ನಮಸ್ತೆ, ನಾನು saviVani ಚಾನಲಿಂದ vani. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ತುಂಬಾನೇ ಗರಿ ಗರಿ ಆಗಿರೋ ಅಂಥ ಬಜ್ಜಿ ಮಾಡಿದ್ದೀನಿ. ಇಷ್ಟು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರೋ ಅಂಥ ಬಜ್ಜಿ recipeನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಬಜ್ಜಿ ಮಾಡೋಕ್ಕೆ ನಾನು ಒಂದು ಲೋಟ ಉದ್ದಿನ ಕಾಳು ತಗೊಂಡಿದ್ದೀನಿ. ಉದ್ದಿನ ಕಾಳನ್ನ ಒಂದೆರಡು ಸಲ ಚೆನ್ನಾಗಿ ತೊಳೆದು 6ರಿಂದ 8 ಗಂಟೆ ಟೈಮು ನೀರಲ್ಲಿ ನೆನೆಸಿಡಬೇಕು. 6 ಗಂಟೆ ಬಿಟ್ಟು ನೋಡಿದ್ರೆ ಉದ್ದಿನ ಕಾಳೆಲ್ಲ ಚೆನ್ನಾಗಿ ನೆಂದು ನೀರೆಲ್ಲ ಎಳ್ಕೊಂಡು ಈ ಥರ ದಪ್ಪ ಆಗಿರುತ್ತೆ. ಒಂದು ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಳ್ಳದೆ ಉದ್ದಿನ ಕಾಳನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನೀರು ಹಾಕ್ಕೊಳ್ದೆ ಉದ್ದಿನ ಕಾಳನ್ನ ಹಾಗೆ ರುಬ್ಕೋಬೇಕು. ಸ್ವಲ್ಪ ನುಣ್ಣಗಾದ್ಮೇಲೆ ಒಂದೆರಡು ಸ್ಪೂನ್ ನೀರು ಸೇರಿಸ್ಬೇಕು. ತುಂಬಾ ನೀರು ಸೇರಿಸ್ಬಾರ್ದು, ರುಬ್ಬಕ್ಕೆ ಅನುಕೂಲ ಆಗೋ ಥರ ಒಂದ್ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬೇಕು. ಉದ್ದಿನ ಕಾಳನ್ನೆಲ್ಲ ಪೂರ್ತಿ ನೈಸ್ ಆಗೋ ಥರ ನುಣ್ಣಗೆ ರುಬ್ಕೋಬೇಕು. ಹಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ನೈಸಾಗಿ ನುಣ್ಣಗೆ ಆಗಿದೆ ಅಂತ. ನೀರು ಹೆಚ್ಚಾಗಿ ಹಾಕೊಳ್ದೆ ಎಷ್ಟು ಬೇಕೋ ಅಷ್ಟು ರುಬ್ಬಕ್ಕೆ ಅನುಕೂಲ ಆಗೋಷ್ಟು ನೀರು ಹಾಕೊಂಡು ಈ ತರ ನುಣ್ಣಗೆ ರುಬ್ಕೋಬೇಕು. ನೆಂದಿರೋ ಎಲ್ಲ ಕಾಳನ್ನು ಅಷ್ಟೇ ಇದೇ ತರ ರುಬ್ಕೊಂಡಿದ್ದೀನಿ. ಹಿಟ್ಟು ನೋಡಿ ಹೆಚ್ಚು ತೆಳ್ಳಗೆ ಇಲ್ಲದೆ ಸರಿಯಾದ ಹದದಲ್ಲಿ ಇದೆ. ಈ ಹಿಟ್ಟನ್ನ ಹುಳಿ ಬರಕ್ಕೆ ಬಿಡಬಾರ್ದು, ರುಬ್ಬಿದ ತಕ್ಷಣನೇ ಬಜ್ಜಿ ಮಾಡ್ಬೇಕು. ಹಿಟ್ಟಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕ್ತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪಕ್ಕೆ ಪುಡಿ ಮಾಡಿಟ್ಕೊಂಡಿರೋಂಥ ಕಾಳುಮೆಣಸು ಹಾಕ್ತಾ ಇದ್ದೀನಿ. ಒಂದೆರಡು ತೊಟ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಬೇಕಾದ್ರೆ ಒಂದೇ ಡೈರೆಕ್ಷನ್ ಅಲ್ಲಿ ಮಿಕ್ಸ್ ಮಾಡಬೇಕು. ಹಿಟ್ಟನ್ನ ತಿರುಗಿಸಿ ಮಿಕ್ಸ್ ಮಾಡ್ತಾ ಇದ್ರೆ ಹಿಟ್ಟು ನೋಡಿ ಯಾವ ತರ ಉಬ್ಕೊಂಡು ಬರ್ತಾ ಇದೆ ಅಂತ. ಒಂದ್ 5 ನಿಮಿಷನಾದ್ರೂ ಚೆನ್ನಾಗಿ ತಿರುವಿದ್ರೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಉಪ್ಪು ಮತ್ತೆ ಸೋಡಾನ ರುಬ್ಬೇಕಾದ್ರೆ ಹಾಕಬಾರ್ದು. ಈ ಹಿಟ್ಟಿಗೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂತ ಹಸಿಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ಲಿ ಮತ್ತು ಮಕ್ಕಳೆಲ್ಲ ಇಷ್ಟಪಡ್ತಾರೆ ಅಂತ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ಚೂರು ಮತ್ತೆ ಈರುಳ್ಳಿ ಎಲ್ಲ ಮಿಕ್ಸ್ ಆಗೋ ತರ ಇನ್ನೊಂದ್ಸಲ ಚೆನ್ನಾಗಿ ಬೆರೆಸ್ಬೇಕು. ಬಜ್ಜಿ ಮಾಡಕ್ಕೆ ಹಿಟ್ಟು ರೆಡಿಯಾಗಿದೆ. ಈ ಹಿಟ್ಟನ್ನ ಮಿಕ್ಸ್ ಮಾಡಿದ ತಕ್ಷಣ ಬಜ್ಜಿ ಮಾಡ್ಬೇಕು. ಬೆಳಗ್ಗೆ ಹೊತ್ತು ರುಬ್ಬಕ್ಕಾಗಲ್ಲ ಅಂದ್ರೆ ಹಿಂದಿನ ದಿನ ರುಬ್ಬಿಟ್ಕೋಬಹುದು. ರುಬ್ಬಿದ ತಕ್ಷಣ ಫ್ರಿಡ್ಜ್ ಅಲ್ಲಿ ಇಟ್ಟು ಮಾರನೇ ದಿನ ಮಾಡಕ್ಕೆ ಒಂದ್ ಅರ್ಧ ಗಂಟೆ ಮೊದಲು ತೆಗ್ದಿಡ್ಬೇಕು. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಬಜ್ಜಿ ಮುಳುಗುವಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ನಾನು ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ನೀವು ಯಾವ ಎಣ್ಣೆ ಉಪಯೋಗಿಸ್ತೀರಾ ಅದೇ ಎಣ್ಣೆನೂ ಉಪಯೋಗಿಸ್ಬೋದು. ಸ್ಟವ್ ಮೀಡಿಯಂ ಉರಿನಲ್ಲಿ ಇಟ್ಕೋಬೇಕು. ಒಂದು ಚೂರು ಹಿಟ್ಟನ್ನ ಹಾಕಿದ್ರೆ ಹಿಟ್ಟು ಹಾಕಿದ ತಕ್ಷಣ ಮೇಲ್ ಬರ್ಬೇಕು, ಆವಾಗ ಎಣ್ಣೆ ಕಾದಿದೆ ಅಂತ ಅರ್ಥ. ಒಂದ್ ಪುಟ್ಟ ಸೌಟ್ ತಕೊಂಡು ಹಿಟ್ಟನ್ನ ಹಾಕ್ಬೇಕು. ಹಿಟ್ಟನ್ನ ನೋಡಿ ಈ ತರ ಸೌಟಲ್ಲಿ ತಗೊಂಡು ಸ್ಪೂನಲ್ಲಿ ಹಾಕಿದ್ರೆ ಒಂದೇ ಸಮ ಗುಂಡಿಗೆ ಬರುತ್ತೆ. ಒಂದೊಂದೇ ಬಜ್ಜಿನ ಸೌಟು ಮತ್ತೆ ಸ್ಪೂನ್ ತಗೊಂಡು ಬಿಡ್ತಾ ಬರ್ಬೇಕು. ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇರ್ಬೇಕು. ನಾನು ಈ ಬಜ್ಜಿನ ಸಂಜೆ ಟೀ ಜೊತೆ ಸ್ನಾಕ್ಸ್ ಆಗು ಮಾಡ್ತೀನಿ, ಮತ್ತೆ ಒಂದೊಂದ್ಸಲ ಇಡ್ಲಿ ಮತ್ತೆ ದೋಸೆಗೆ ಬೆಳಗ್ಗೆ ಹೊತ್ತು ಮಾಡ್ತೀನಿ. ಬೆಳಗ್ಗೆ ಹೊತ್ತು ಮಾಡಕ್ಕೆ ರುಬ್ಬಕ್ ಲೇಟ್ ಆಗುತ್ತೆ ಅಂತ ಹಿಂದಿನ ದಿನನೇ ರುಬ್ಬಿಟ್ಕೊಂಡಿರ್ತೀನಿ. ರುಬ್ಬಿ ಫ್ರಿಜ್ಜಲ್ಲಿಟ್ಟು ಮಾರನೇ ದಿನ ಬೆಳಗ್ಗೆ ಅರ್ಧ ಗಂಟೆ ಮೊದಲು ತೆಗ್ದಿಟ್ಟಿರ್ತೀನಿ. ಉಪ್ಪು, ಸೋಡಾ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ಚೂರು ಮತ್ತೆ ಈರುಳ್ಳಿ ಎಲ್ಲ ಬಜ್ಜಿ ಮಾಡಕ್ ಮೊದಲು ಹಾಕೋಬೇಕು. ಬಜ್ಜಿಗಳು ಒಂದ್ ಸೈಡ್ ಸ್ವಲ್ಪ ಕೆಂಪಾಗತ್ತೆ, ಆವಾಗ ತಿರುವಾಕ್ಬೇಕು, ತಕ್ಷಣನೇ ತಿರುವಾಕ್ಬಾರ್ದು.
ಎರಡು ಸೈಡು ಪೂರ್ತಿ ಕೆಂಪಗಾಗೋ ಥರ ಫ್ರೈ ಮಾಡ್ಕೋಬೇಕು. ತುಂಬ ಕಪ್ಪಗೆ ಫ್ರೈ ಮಾಡಬಾರ್ದು, ಗೋಲ್ಡನ್ ಕಲರ್ ಬರುತ್ತಲ್ಲ ಅಲ್ಲಿವರೆಗೂ ಫ್ರೈ ಮಾಡಬೇಕು. ಕ್ರಿಸ್ಪಿಯಾದ ಬಿಸಿ ಬಿಸಿಯಾದ ಬಜ್ಜಿಗಳು ರೆಡಿಯಾಗಿದೆ. ಇದೇ ವಿಧಾನದಲ್ಲಿ ಮಾಡಿದ್ರೆ ಮಾತ್ರನೇ ಬಜ್ಜಿಗಳು ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರುತ್ತೆ. ಹಿಟ್ಟು ರುಬ್ಬೋದಾಗ್ಲಿ ಕಲಸೋದಾಗ್ಲಿ ಮತ್ತೆ ಎಷ್ಟೊತ್ತು ನೆನೆಸ್ಬೇಕು, ಹಿಟ್ಟು ಹುಳಿ ಬರ್ಸ್ಬೇಕಾ ಬೇಡವಾ ಅನ್ನೋದ್ರ ಮೇಲೆ ಬಜ್ಜಿ ಕ್ರಿಸ್ಪಿಯಾಗಿ ಬರೋದು ಡಿಪೆಂಡ್ ಆಗಿರುತ್ತೆ. ಇಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ ಬಜ್ಜಿಗಳು ಎಷ್ಟು ಕ್ರಿಸ್ಪಿಯಾಗಿ ಬಂದಿವೆ ಅಂತ. ಹಾಗೆ ಬೇಕಾದ್ರೂ ತಿನ್ಬೋದು, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಚಟ್ನಿ ಜೊತೆಗೆ ಬೇಕಾದ್ರೂ ತಿನ್ಬೋದು. ಬಜ್ಜಿ ಕ್ರಿಸ್ಪಿಯಾಗೂ ಇದೆ ಮತ್ತೆ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಹಿಟ್ಟು ಸ್ವಲ್ಪನೂ ಹಸಿಯಾಗಿ ಇಲ್ಲ. ನೀವು ಇದೇ ವಿಧಾನದಲ್ಲಿ ಒಂದ್ಸಲ ಬಜ್ಜಿ ಮಾಡಿ ನೋಡಿ. ಈ bangalore ಬಜ್ಜಿ ಯಾವ ತರ ಬಂತು ಅಂತ ನಮಗೂ ಕಮೆಂಟ್ ಮಾಡಿ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.